ವರಿಷ್ಠ ಈ ಏರಿಯಾದು ನೇತಾ ನಮ್ಮ ಬಸವರಾಜ್ ಪಾಟೀಲ್ ಹಿಟ್ನಾಳ್ ಸಾಹೇಬ್ರ ಅಧ್ಯಕ್ಷತೆಯಾಗಿ ನಾವು ಮಾಡ್ತಾ ಇದ್ದೀವಿ ಎಲ್ಲ ಪ್ರೆಸ್. ಇದು ರಾಜಕೀಯ ಏನೂ ಉದ್ದೇಶ ನಮ್ಮದು ಇಲ್ಲ. ಹುಬ್ಳ್ಯಾಗೂ ಆಗ್ಯದ. ನಮ್ಮದು ರಾಜಕೀಯ ಉದ್ದೇಶ ಇದ್ದರೆ ನಾವು ನಿಮ್ಮ ಪ್ರೆಸ್ ಮೀಡಿಯಾ ಮುಖಾಂತರನೇ ಡಿಮಾಂಡ್ ಮಾಡ್ಬೋದು. ಏನು ಇನ್ನೂ ತನಕ ಏನು ನಾವು ರಾಜಕೀಯ ಡಿಮಾಂಡ್ ಮಾಡಲಿಲ್ಲ. ಬರೇ ನಮ್ದು ಏನೈತಿ, ಸೂಫಿ ಸಂತರದ ಏನು ಸಂದೇಶ ಇದೆ, ಶಾಂತಿ ಸಂದೇಶ, ಅದೇ ಕೊಡ್ಬೇಕಂತ ನಾವು ಹೊಂಟಿದ್ದೀವಿ.
ಸಂದೇಶ.
ಎಲ್ಲ ಧರ್ಮಗುರುಗಳು ಅದಾರ, ನಮ್ಮ ದಿಂಗಳೇಶ್ವರ ಸ್ವಾಮಿಗಳು ಇದ್ರು, ಸವಣೂರು ಸ್ವಾಮಿ, ನಾವು ತಾವೆಲ್ಲ ನೋಡ್ಬಹುದು ರೆಕಾರ್ಡ್ ಹುಬ್ಳಿದು, ಗುಲ್ಬರ್ಗ. ಈಗ ಗುಲ್ಬರ್ಗದು ಏನಿದೆ, ಯಾಕೆ ಇದು ದೊಡ್ಡ ಕಾರ್ಯಕ್ರಮ ತಾವು ಏನು ಹೇಳಾಕತ್ತಿದ್ರಿ, ಯಾಕೆ ದೊಡ್ಡ ಕಾರ್ಯಕ್ರಮ ಆಗ್ಲಾಕತ್ತಿತ್ತಂದ್ರೆ, ಅಜ್ಮೇರ್ ದರ್ಗಾ ಆದ ನಂತರ ಈ ಸೌತ್ ಇಂಡಿಯಾನಲ್ಲಿ ದೊಡ್ಡ ದರ್ಗಾ ನಮ್ಮ ಖಾಜಾ ಬಂದೇನವಾಜ್ ದರ್ಗಾ. ಆ ದರ್ಗಾದು ಪೀಠಾಧಿಪತಿ ಏನಿದ್ರು 8 ತಿಂಗಳ ಹಿಂದೆ ಅವ್ರು ತೀರ್ಕೊಂಡ್ರು, ಈ ಜಗತ್ತು ಬಿಟ್ಟು ಹೋಗಿದ್ದಾರೆ ಅವರು. ಅವ್ರ ದೊಡ್ಡ ಚಿರಂಜೀವಿ ಮಗನಿಗೆ ಪೀಠಾಧಿಪತಿ ಮಾಡಿದ್ದಾರೆ. ಮತ್ತು ದೈವ ಅವ್ರ ಸುದೈವ ಅವ್ರು ಇದು ಆದ್ರು, ನಮ್ಮ ವಕ್ಫ್ ಬೋರ್ಡ್ ಅಧ್ಯಕ್ಷರಾದರು. ಖರ್ಗೆ ಸಾಹೇಬರು ಭಾಳ ಸಪೋರ್ಟ್ ಮಾಡಿದ್ರು, ಅದಕ್ಕೆ ಅವ್ರು ಅಧ್ಯಕ್ಷರಾಗಿದ್ದಾರ. ಮತ್ತೊಂದು ಇದು ಏನು ಬಂತು, ಎರಡು ಕಣ್ಣಿದ್ದಂಗೆ ಗುಲ್ಬರ್ಗಾನಲ್ಲಿ ಒಂದು ಖಾಜಾ ಬಂದೇನವಾಜ್ ದರ್ಗಾ, ಒಂದು ದೊಡ್ಡಪ್ಪ ಅಪ್ಪ ಶರಣ ಬಸವೇಶ್ವರ ಸಾಹೇಬ್ ಮಠ. ಯಾರು ಪ್ರಧಾನಮಂತ್ರಿ ಆಗಲಿ, ಯಾರೇ ದೊಡ್ಡ ವ್ಯಕ್ತಿ ಗುಲ್ಬರ್ಗಾಗೆ ಬಂದರೆ ಎರಡೂ ಕಡೆ ವಿಸಿಟ್ ಕೊಡ್ತಾರ. ಆ ದೊಡ್ಡಪ್ಪ ಅಪ್ಪ ಅವ್ರನ್ನು ಕೆಲವು ದಿವಸ ಹಿಂದೆ ತೀರ್ಕೊಂಡ್ರು. ಅವ್ರ ಮಗನು ಪೀಠಾಧಿಪತಿ ಆಗಿದ್ದಾರೆ. ನಮ್ಮ ಗುರುಗಳೇನು ಹೇಳಿದ್ರು, ಇಬ್ಬರದು ಅದು ಇದು ಆದರೆ ಒಂದು ಒಳ್ಳೆ ಮೆಸೇಜ್ ಹೋಗ್ತೈತಿ, ಒಂದು ಒಳ್ಳೆ ಸಂದೇಶ ಹೋಗ್ತೈತಿ. ಎಲ್ಲರದು ಎಷ್ಟೋ ನಮ್ಮದು ಒಂದು ಸಮಾಜದ ಇಲ್ಲ, ಎಲ್ಲ ಸಮಾಜದ ಗುರುಗಳ ಹತ್ರ ಯಾರು ಭಕ್ತಿ ಭಾವದಿಂದ ತಗೊಂಡು ಬರ್ತಾರ, ಅವ್ರ ಭಕ್ತಿನಲ್ಲಿ ಏನು ಜಾತ ಪಾತ್ ಇರಂಗಿಲ್ಲ. ಗುರು ಏನಿರ್ತಾನೋ ಅವ್ರ ಆಶೀರ್ವಾದನ್ಯಾಗನು ಏನು ಭೇದ ಭಾವ ಇರಲ್ಲ.
ಮೊದಲೇ ಬಾರಿ ಬರ್ತಾರೆ.
ಮೊದಲು ಬಾರಿ ಇಬ್ರು ಬರ್ತಾ ಇದ್ದಾರ. ನಮ್ಮ ಹಿಂದೂ ಅಣ್ಣತಮ್ಮರು ಸಿಕ್ಕಾಪಟ್ಟಿ ನನ್ನ ಹತ್ರ ಬಂದ್ ಕಿಸಿನ ಭಾಳ ಒಳ್ಳೆ ಕೆಲಸ ಮಾಡ್ಲಾಕತ್ತೀರಿ ಸಾಹೇಬ್ರ. ಒಂದು ಈ ದೇಶದ ಸಂಸ್ಕೃತಿ ಸಭ್ಯತೆ ಐತಿ, ಎಲ್ಲರೂ ಪ್ರೀತಿಯಿಂದ ಇರ್ಬೇಕಂತ ಒಂದು ಇದು ಐತಿ, ಅದು ಮಾರ್ಗದರ್ಶನ ಆಗಬೇಕು ಯಾವಾಗಲೂ ನಮ್ಗೆ ಅಂತ ಎಲ್ಲರೂ ಎಲ್ಲ ಸಮಾಜದವ್ರು ಬರ್ಲಾಕತ್ತಾರ. ಅದು ಒಂದು ಒಳ್ಳೆ ಮೆಸೇಜ್ ಕೊಟ್ಟು ಕಿಸಿಂದ ಒಂದು ಶಾಂತಿ ಸಂದೇಶ ಕೊಟ್ಟು ನಾವು ಇಲ್ಲಿ ಮತ್ತೆ ಬೇರೆ ಕಡೆ ಎಲ್ಲೆಲ್ಲೇ ಇಂಟ್ರೆಸ್ಟ್ ಇರ್ತೈತಿ ಅಲ್ಲೇ ಮಾಡ್ತೀವಿ. ಮತ್ತು ಈ ಕಾರ್ಯಕ್ರಮ ಎಲ್ಲ ಮಾಡ್ಲಾಕ ನಾನು ನನ್ನ ಹೃದಯಪೂರ್ವವಾಗಿ ಧನ್ಯವಾದ ಹೇಳ್ತೀನಿ ನಮ್ಮ MP ಸಾಹೇಬ್ರದ್ದು, ನಮ್ಮ MLA Hitnal family, ಪೂರ್ಣ ಹಿಟ್ನಾಳ್ ಫ್ಯಾಮಿಲಿ ಮತ್ತು ನಮ್ಮ ಡಿಸ್ಟಿಕ್ ಉಸ್ತುವಾರಿ ಮಂತ್ರಿ ಆದಂಥ ನಮ್ಮ ತಂಗಡಗಿ ಸಾಹೇಬರಿಗೆ. ಅನ್ಸಾರಿ ಸಾಹೇಬ್ರದ್ದು ತಾವೇನು ಹೇಳಾಕತ್ತಿದ್ರಿ, ಅದು ರಾಜಕೀಯ ಅವ್ರಿಗೆ ಬಿಟ್ಟು ಕೊಟ್ಟಿದ್ದ ವಿಷಯ ಇಲ್ಲೇ. ಯಾಕಂದ್ರೆ ನಮ್ಮ ಸಮಾಜದ ಕಾರ್ಯಕ್ರಮ ಇದೆ, ಕರುವಂಗೆ ಎಲ್ಲರಿಗೆ ಕರೀಲಾಗತ್ತೀವಿ, ಬರುವುದು ಬಿಡುವುದು ಅವ್ರು ಬಿಟ್ಟು ಕೊಟ್ಟಿದ್ದ ವಿಷಯ. ನಮ್ಮ ಸಾಹೇಬ್ರು ಹೇಳ್ದಂಗೆ ಎಲ್ಲರಿಗೆ ಕರೀಲಾಗತ್ತೀವಿ. ಬಟ್ ನಮಗೆ ಕಾರ್ಯಕ್ರಮಕ್ಕೆ ತುಂಬ ಸಪೋರ್ಟ್ ಇದ್ದಿದ್ದು ಈ ಮೂರು ಮಂದಿದು ಮತ್ತು ಉಸ್ತುವಾರಿ ಮಂತ್ರಿದು. ಗವ್ಯಪ್ಪ ಹಚ್ಕೊಳಕತ್ತಾರೆ ಎಲ್ಲ ಕಡೆ. ನಮಗೆ ಎಲ್ಲ ರೀತಿಯಿಂದ ಹೆಲ್ಪ್ ಆಗಿದ್ದು ಓಪನ್ ಆಗಿ ಹೇಳಾಕತ್ತೀನಿ, ದಯವಿಟ್ಟು ಯಾರ್ದು ಹೆಸರು ತೊಗೊಂಡು ಕೇಳಬೇಡ್ರಿ. ಮೂರು ಮಂದಿ ಐತಿ ಇದು, ನಾವು ಅವ್ರದ್ದು ಧನ್ಯವಾದ ಹೇಳಲೇಬೇಕು ಯಾವಾಗ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.